ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡ್ರಿ, ನಾನು ಇವತ್ತು ಒಂದು ಹೊಸ ರೆಸಿಪಿ ಮಾಡತ್ತೀನಿ ರೀ. ರಾತ್ರಿ ಉಳ್ದಿದ್ದು ಅನ್ನ ರೀ. ರಾತ್ರಿ ಭಾಳ ಉಂಡೆ ಇಲ್ಲ ಎಲ್ಲರೂ, ಹಂಗಾಗಿ ಅನ್ನ ಉಳ್ದಿತ್ತು. ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂತಂದೇಳಿ ರಾತ್ರಿ ಉಳಿದ ಅನ್ನದಲ್ಲೇ ತಾಲಿಪಟ್ಟು ಮಾಡಾಕತ್ತೇನೆ ರೀ. ನೋಡಿರಿ, ಮಾಡೋದು ಹೇಗೆ ಅಂತಂದೇಳಿ ತೋರಿಸ್ತೀನಿ. ಎಲ್ಲಿ ಸ್ಕಿಪ್ ಮಾಡ್ದೆ ನೋಡಿರಿ. ನೋಡಿರಿ, ಅನ್ನ ಐತಲ್ಲ, ಇದನ್ನು ಕಣ್ಣಿ ಹೊಡೆದು ಹೊಡೆದು ಜಾರಿಗೆ ಹಾಕ್ಕೋಬೇಕು. ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು ರೀ ಇದನ್ನು ಅನ್ನ. ಮತ್ತು ಈ ಕಡೆ ನಾನು ಉಳ್ಳಾಗಡ್ಡೆ ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ, ಅದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಒಂದು ಪುಟ್ಟಿಗೆ ಹಾಕೋಬೇಕು. ಹಾಕ್ಕೊಂಡು ಅದನ್ನೆಲ್ಲ ಅದಕ್ಕೆಲ್ಲ ಹಾಕೋದು ಹೇಳ್ತೀನಿ ಅಂತ ಇದನ್ನು ಮಿಕ್ಸಿ ಹಾಕೋತೀನಿ ನೋಡಿ ಬರ್ರಿ. ಈಗ ಈಗ ಅನ್ನ ಅನ್ನ ಇರ್ತೈತಲ್ಲ ರೀ, ಹಿಂಗೆ ಕಣ್ಣಿ ಹೊಡೆದು ಹೊಡೆದು ಸ್ವಲ್ಪ ಭಾಳ ನುಣ್ಣಗೇನು ಬೇಡ್ರಿ, ಸ್ವಲ್ಪ ರುಬ್ಕೊತೀನಿ. ಅನ್ನ ಸ್ವಲ್ಪ ಉಳ್ಳಾಗಡ್ಡೆ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಮತ್ತೊಮ್ಮೆ ರುಬ್ಕೊತೀನಿ ರೀ. ಇನ್ನು ಮಿಟಕ್ಕೆ ಆಕೈತಿ, ಇಷ್ಟು ಉಳ್ದೈತಿ, ಅದನ್ನ ಹಾಕ್ಕೊತೀನಿ. ಆಮೇಲೆ ಇದನ್ನು ರುಬ್ಬಿ ನೋಡ್ರಿ, ಇಲ್ಲಿಗೆ ಒಮ್ಮೆ ರುಬ್ಕೊಂಡೀನಿ ತರಿ ತರಿಯಾಗಿ, ಒಂದು ಸ್ವಲ್ಪ ಸಣ್ಣಾಗಿರ್ಬೇಕ್ರಿ ಅನ್ನ. ನೋಡ್ರಿ, ಮಾಡೋ ಅದಕ್ಕೆ ರೆಡಿ ಆಗೈತಿದು. ನೋಡ್ರಿ, ಇಲ್ಲಿ ರುಬ್ಕೊಂಡಿನಲ್ಲ, ಹಿಂಗೆ ಆಗೈತದು. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊತೀನಿ ಒಂದು ಕಲರ್ಗೋಸ್ಕರ. ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಹಿಂಗೆ ಕೈಯಲ್ಲಿ ಒಂದು ಸ್ವಲ್ಪ ಹಿಂಗೆ ತಿಕ್ಕಿ ಹಾಕ್ಕೊಂತೀನಿ ರೀ, ಒಂದು ಕಂಪು ಜಾಸ್ತಿ ಆಕೈತೆ. ಮತ್ತು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂತೀನಿ ರುಚಿಗೆ ತಕ್ಕಷ್ಟು. ಇದನ್ನಿಷ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಇದ್ರ ಕರಿಬೇವು ಕೊತ್ತಂಬರಿ ಎಲ್ಲ ಇದ್ರ ಮಿಕ್ಸಿ ಒಳಗೆ ಹಾಕಿದ್ದೆ ರೀ ನಾನು. ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ನೋಡಲ್ಲಿ, ಇದನ್ನ ಹಾಕ್ಕೊಂಡು ನಾದ್ಕೊತೀನಿ ರೀ. ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಆಗಿ ನಾದ್ಕೋಬೇಕು ರೀ ಇದನ್ನು. ಹಿಂಗೆ ಕೈಲೇ ಕಲಸಿದ್ರೆ ಆಗುತ್ತೆ ರೀ ಅದು. ಏನು ನಾದ್ಕೊಳ್ಳೋದಂದ್ರೆ ಏನು, ಒಂದು ಚಪಾತಿ ಅದಕ್ಕೆ ಬರೋ ಅಷ್ಟು. ಈಗ ಆಲ್ರೆಡಿ ಅದು ಗಟ್ಟಿ ಇರ್ತೈತಿ. ಕಲಸಿಟ್ಕೋಬೇಕು ರೀ. ನೋಡಿರಿ, ಹಿಂಗೆ ಒಂದು ಚಪಾತಿ ಹಿಟ್ಟು ಅದಕ್ಕೆ ಅಂದ್ರೆ ಒಂದು ಉಳ್ಳಿ ಆಕಾರ ಆಗಂಗೆ ಗಟ್ಟಿಯಾಗೈತಿ. ನೋಡ್ರಿ, ಇಷ್ಟು ಗಟ್ಟಿ ನಾದ್ಕೊಂಡು ನೋಡ್ರಿ, ಈಗ ಅದಕ್ಕೆ ನಾದ್ಕೊಂಡಿದ್ವಲ್ಲ, ಈಗ ಒಂದು ಹಾಳೆ ತೊಗೊಂಡು ಅಲ್ಲ ಲಸಮಣಿ ಮೇಲೆ ಇಟ್ಟು ಮಲ್ಲಿನ ಅದೈತ್ರಿ. ಒಂದು ಚಪಾತಿ ಎಷ್ಟಾಗತ್ತೆ ಅಷ್ಟು, ನಮ್ಗೆ ಎಷ್ಟು ಸಣ್ಣ ಬೇಕು ಸಣ್ಣ ಹೋದ್ರೆ ಸಣ್ಣ, ನಾನು ಸಣ್ಣ ಹಾಳೆ ಐತಿ ನೋಡ್ರಲ್ಲ ರೀ. ಒಂದು ಹಂಗೆ ಗಡ್ತ್ರ ಆಗಂಗೆ ಈಗ ಹಂಚ್ತಾನೈತ್ರಿ. ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಚಿಂಚಿಸಿ ಆದ್ಯ ಒಳಗೆ ಬರ್ತಿರ್ತಲ್ಲ ನೋಡ್ರಿ, ಈಗ ಒಂದು ಸೈಡ್ ಬೇದೈತದ, ಇನ್ನೊಂದು ಸೈಡ್ ಹಾಕ್ತೀನಿ. ನೋಡ್ರಿ, ಅದೇ ಇಂಥ ಮಿದು ಬರ್ತದೆ, ಮಕ್ಕಳು ತಿಂತಾವು. ಮತ್ತು ಅನ್ನನ ವೇಸ್ಟ್ ಆಗಂಗಿಲ್ಲ. ದಿವಸ ಬರೀ ಅನ್ನ ಸಾರು ತಿಂದು ತಿಂದು ಮಕ್ಳಿಗೆ ಬೇಜಾರಾಗಿರ್ತೈತಿ. ಒಂದೊಂದು ದಿವ್ಸ ಈ ಥರ ಮಾಡಿಕೊಡ್ರಿ, ಭಾರಿ ಮಸ್ತ್ ಇರ್ತಾವೆ ರೀ. ನೋಡ್ರಿ, ಮತ್ತೊಂದು ಮಾಡಾಕತ್ತೀನಿ. ಸ್ವಲ್ಪ ಹಿಂಗೆ ಎಣ್ಣೆ ಚಿಮ್ಕಿಸ್ಕೊಬೇಕ್ರಿ, ಅಂದ್ರೆ ಬೇಗ ಬಿಡ್ತೈತೆ, ಇಲ್ಲ ಹಿಡಿತೈತೆ ಅನ್ಸನ. ಮತ್ತು ಸುತ್ತಲಿ ಸ್ವಲ್ಪ ಹಿಂಗೆ ಕೈಲೇ ಎತ್ತಿ ಸ್ವಲ್ಪ ಎಣ್ಣೆ ಬಿಡ್ತೈತೆ. ಮುಂಜಾನೆ ಬ್ರೇಕ್ಫಾಸ್ಟಿಗೆ ನಡಿತೈತಿ, ರಾತ್ರಿ ಆದರೂ ಮಾಡ್ಬೋದು. ನೋಡ್ರಿ, ಬಂದೈತಿ, ಈಗ ತೆಗಿತೀನಿ. ಇದೇ ನೋಡ್ರಿ, ಎಷ್ಟು ಮಸ್ತ್ ಬರ್ತಾವ. ನೋಡ್ರಿ ಬಂಧುಗಳೇ, ರಾತ್ರಿ ಉಳಿದ ಅನ್ನದಲ್ಲಿದ್ದ ಬೆಳಗಿನ ನಾಷ್ಟ ರೆಡಿ ಆಗೈತಿ. ನೋಡ್ರಿ, ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.